ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ಇಪ್ಪತ್ತ್ ಮೂರರ daily current affairs M C ಕ್ಯೂಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಒಂದು ವಿಡಿಯೋ ಮುಗಿದ ನಂತರ ನಿಮಗೆ ಮತ್ತೆ ನಮ್ಮ ವಿಡಿಯೋಗಳು ಬೇಕು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತೆ ಫೋನ್ ಅಲ್ಲಿ. ತಪ್ಪದೆ ಕಡ್ಡಾಯವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನಮ್ಮ ಚಾನಲ್ಗೆ ಮೂರು ಲಕ್ಷದ ಹದಿಮೂರು ಸಾವಿರಕ್ಕೂ ಅಧಿಕ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಬಟನ್ ಒತ್ತೋ ಮೂಲಕ ಒಂದು ಲೈಕ್ ಅನ್ನ ಮಾಡಿ. ಈ ಒಂದು ವಿಡಿಯೋನ ಈ ವಿಡಿಯೋ ಮುಗಿದ ತಕ್ಷಣ ಎಲ್ಲ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬನ್ನಿ, ಇಂದಿನ ವಿಡಿಯೋನ ಆರಂಭ ಮಾಡೋಣ. ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಯಾರು ಪಡೆದಿದ್ದಾರೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು ಸುದೀಪ್. ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ವಿಜೇತರನ್ನ ಪ್ರಕಟ ಮಾಡಲಾಗಿದೆ. ಕಿಚ್ಚ ಸುದೀಪ್ ಅವರು ಪೈಲ್ವಾನ್ ಚಿತ್ರದಲ್ಲಿನ ಅದ್ಭುತ ಅಭಿಯನ ಅಭಿನಯಕ್ಕಾಗಿ ಅತ್ಯುತ್ತಮ ನಟ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹಾಗಾದರೆ ಈ ಎಲ್ಲಾ ಪ್ರಶಸ್ತಿ ವಿಜೇತರ ಪಟ್ಟಿ ಕೆಳಗಿನಂತಿದೆ, ನೀಟಾಗಿ ನೋಡ್ಕೊಳ್ಳಿ. ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಸುದೀಪ್ ಅವರಿಗೆ ನೀಡಲಾಗುವುದು. ಅತ್ಯುತ್ತಮ ನಟಿ ಪ್ರಶಸ್ತಿ ಅನುಪಮಾ ಗೌಡ. ಅತ್ಯುತ್ತಮ ಚಲನಚಿತ್ರ ಮೋಹನದಾಸ, ಇದರ ನಿರ್ದೇಶನ ಪಿ ಶೇಷಾದ್ರಿ. ಅತ್ಯುತ್ತಮ ದ್ವಿತೀಯ ಚಿತ್ರ ಲವ್ ಮಾಕ್ಟೇಲ್, ನಿರ್ಮಾಣ ನಿರ್ದೇಶನ ಡಾರ್ಲಿಂಗ್ ಕೃಷ್ಣ. ಅತ್ಯುತ್ತಮ ಪೋಷಕ ನಟ ತಬಲಾ ನಾಣಿ, ಯಾವುದು ಮೂವಿ ಹೆಸರು? Chemistry of Kariyappa. ಅತ್ಯುತ್ತಮ ಪೋಷಕ ನಟಿ ಬ್ರಾಹಿ ಚಿತ್ರದಲ್ಲಿ ಅನುಷಾ ಕೃಷ್ಣ. ಅತ್ಯುತ್ತಮ ಬಾಲನಟ ಮಾಸ್ಟರ್ ಪ್ರೀತಮ್, ಒಂದು ಸಿನಿಮಾ ಹೆಸರು ಮಿಂಚು ಹುಳು. ಅತ್ಯುತ್ತಮ ಬಾಲನಟಿ ಬೇಬಿ ವೈಷ್ಣವಿ ಅಡಿಗ, ಸಿನಿಮಾದ ಹೆಸರು ಸುಗಂಧಿ. ಅತ್ಯುತ್ತಮ ಚಿತ್ರಕಥೆ ಡಾರ್ಲಿಂಗ್ ಕೃಷ್ಣ ಅವರಿಗೆ ಲಭಿಸಿದೆ, ಯಾವ ಚಿತ್ರಕ್ಕಾಗಿ? Love mocktail. ಅತ್ಯುತ್ತಮ ಸಂಭಾಷಣೆ ಬರಗೂರು ರಾಮಚಂದ್ರಪ್ಪ, ಅಮೃತಮತಿಗಾಗಿ. ಅತ್ಯುತ್ತಮ ಸಂಗೀತ ನಿರ್ದೇಶನ ವಿ ಹರಿಕೃಷ್ಣ, ಯಜಮಾನ ಸಿನಿಮಾಗಾಗಿ. ಅತ್ಯುತ್ತಮ ಗೀತ ರಚನೆ ರಜಾಕ್ ಪುತ್ತೂರು, ಪೆನ್ಸಿಲ್ ಬಾಕ್ಸ್ ಚಿತ್ರಕ್ಕಾಗಿ. ಅತ್ಯುತ್ತಮ ಹಿನ್ನೆಲೆ ಗಾಯಕ ರಘು ದೀಕ್ಷಿತ್, ಯಾವ ಚಲನಚಿತ್ರ? Love mocktail. ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಜಯದೇವಿ ಜಂಗಮ ಶೆಟ್ಟಿ, ಸಿನಿಮಾ ಹೆಸರು ರಾಗ ಭೈರವಿ. ತೀರ್ಪುಗಾರರ ವಿಶೇಷ ಪ್ರಶಸ್ತಿ ಅಮೃತಮತಿ ಹಾಗೂ ತಮಟೆ ನರಸಿಂಹಯ್ಯ ಚಿತ್ರ. ಅತ್ಯುತ್ತಮ ಛಾಯಾಗ್ರಹಣ ಜಿ ಎಸ್ ಭಾಸ್ಕರ್ ಅವರಿಗೆ. ಅತ್ಯುತ್ತಮ ಸಂಕಲನ ಜಿ ಬಸವರಾಜ ಅರಸ್. ಅತ್ಯುತ್ತಮ ಕಲಾ ನಿರ್ದೇಶನ ಹೊಸ್ಮನೆ ಮೂರ್ತಿಯವರಿಗೆ ಪ್ರಶಸ್ತಿಗಳನ್ನು ಘೋಷಣೆ ಮಾಡಲಾಗಿದೆ. ಇವರೆಲ್ಲ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಪೆಂಗ್ವಿನ್ ಜಾಗೃತಿ ದಿನವನ್ನ ವಾರ್ಷಿಕವಾಗಿ ಯಾವ ದಿನದಂದು ಆಚರಿಸಲಾಗುತ್ತದೆ? ಆಯ್ಕೆಗಳನ್ನು ಗಮನಿಸಿ.
ಉತ್ತರ ಆಪ್ಷನ್ ಒಂದು ಜನವರಿ ಇಪ್ಪತ್ತು. ಪೆಂಗ್ವಿನ್ ಜಾಗೃತಿ ದಿನವನ್ನ ಪ್ರತಿ ವರ್ಷ ಜನವರಿ ಇಪ್ಪತ್ತರಂದು ಪೆಂಗ್ವಿನ್ಗಳು ಮತ್ತು ಅವುಗಳ ಆವಾಸ ಸ್ಥಾನಗಳ ಬಗ್ಗೆ ಜಾಗೃತಿ ಮೂಡಿಸಲು ಆಚರಣೆ ಮಾಡಲಾಗುತ್ತೆ. ಈ ದಿನವು ಪೆಂಗ್ವಿನ್ಗಳು ಎದುರಿಸುತ್ತಿರುವಂತಹ ಸವಾಲುಗಳಾಗಿರುವಂತಹ ಹವಾಮಾನ ಬದಲಾವಣೆ, ಅತಿಯಾದ ಮೀನುಗಾರಿಕೆ, ಆವಾಸ ಸ್ಥಾನ ನಾಶ ಮತ್ತು ಮಾಲಿನ್ಯವನ್ನ ಇದು ಎತ್ತಿ ತೋರಿಸುತ್ತೆ. ಪೆಂಗ್ವಿನ್ ಸಂರಕ್ಷಣೆಯನ್ನು ಉತ್ತೇಜಿಸುವುದು ಮತ್ತು ಅವುಗಳ ಆವಾಸ ಸ್ಥಾನಗಳನ್ನು ರಕ್ಷಿಸುವುದು ಈ ಒಂದು ಪೆಂಗ್ವಿನ್ ಜಾಗೃತಿ ದಿನದ ಉದ್ದೇಶವಾಗಿದೆ. ಈ ದಿನವು ಪೆಂಗ್ವಿನ್ಗಳ ಸಂಖ್ಯೆಯಲ್ಲಿನ ಕ್ಷೀಣತೆ ಮತ್ತು ಸಂರಕ್ಷಣಾ ಕ್ರಮಗಳಿಗೆ ತುರ್ತು ಅಗತ್ಯದ ಬಗ್ಗೆ ಜಾಗೃ ಜಾಗತಿಕ ಜಾಗೃತಿಯನ್ನ ಪ್ರೋತ್ಸಾಹಿಸುತ್ತದೆ. ಮುಂದಿನ ಪ್ರಶ್ನೆ ನೋಡಿ, ಅಬ್ಬಣ ಬೆಟ್ಟುವಿನ ಪಾರ್ಶ್ವನಾಥ ಬಸದಿಯ ಇನ್ನೊಂದು ಹೆಸರೇನು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಏನೇನಿದೆ ನೀಟಾಗಿ ಓದ್ಕೊಳ್ಳಿ. ಇದರ ಉತ್ತರ ಆಪ್ಷನ್ ಎರಡು ಅತಿಕಾರಿ ಬಸದಿ. ಅಬ್ಬಣ ಬೆಟ್ಟುವಿ ಅಬ್ಬಣ ಬೆಟ್ಟುವಿನ ಪಾರ್ಶ್ವನಾಥ ಬಸದಿಯ ಇನ್ನೊಂದು ಹೆಸರು ಅತಿಕಾರಿ ಬಸದಿ. ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಕಳ ತಾಲೂಕಿನ ಮುಡಾರುವಿನ ಅಬ್ಬಣಬೆಟ್ಟು ಪಾರ್ಶ್ವನಾಥ ಬಸದಿಯಲ್ಲಿ ಇತ್ತೀಚೆಗೆ ನಡೆಸಿರುವಂತಹ ಕ್ಷೇತ್ರ ಕಾರ್ಯದ ಸಂದರ್ಭದಲ್ಲಿ ಹದಿನೈದರಿಂದ ಹದಿನೆಂಟನೇ ಶತಮಾನದಲ್ಲಿ ರಚಿತಗೊಂಡಿರುವಂತಹ ಮೂವತ್ತು ಜೈನ ಶಾಸನಗಳು ದೊರೆತಿವೆ. ಮುಡಾರುವಿನ ಅಬ್ಬಣಬೆಟ್ಟುವಿನ ಪಾರ್ಶ್ವನಾಥ ತೀರ್ಥಂಕರರ ಬಸದಿಯ ಇನ್ನೊಂದು ಹೆಸರು ಅತಿಕಾರಿ ಬಸದಿ. ಈ ಉಲ್ಲೇಖ ಕ್ರಿಸ್ತ ಶಕ ಸಾವಿರದ ಐನೂರ ಎಂಬತ್ತೈದರ ಲಕ್ಷ್ಮಣಾದೇವಿಯ ಶಾಸನದಲ್ಲಿ ಉಲ್ಲೇಖಿತವಾಗಿದೆ. ಅತಿಕಾರಿ ಕುಟುಂಬದವರು ಈ ಬಸದಿಯನ್ನು ಕಟ್ಟಿದ್ದರಿಂದ ಚೈತ್ಯಾಲಯಕ್ಕೆ ಅತಿಕಾರಿ ಬಸದಿ ಎಂಬ ಹೆಸರು ಬಂದಿದೆ. ಈ ಪ್ರಾಚೀನ ಅತಿಕಾರಿ ಬಸದಿಗೆ ನಾಲ್ಕುನೂರ ಐವತ್ತು ವರ್ಷಗಳಷ್ಟು ಇತಿಹಾಸ ಇದೆ. ಸದ್ಯ ಬಸದಿಯಲ್ಲಿರುವಂತಹ ಇಪ್ಪತ್ನಾಲ್ಕು ತೀರ್ಥಂಕರರ ತಾಮ್ರ ಬಿಂಬಗಳಲ್ಲಿ ಹನ್ನೆರಡು ತೀರ್ಥಂಕರ ಬಿಂಬಗಳನ್ನ ಅತಿಕಾರಿ ಕುಟುಂಬ ಮಾಡಿಸಿಕೊಡುತ್ತೆ. ಅಲ್ಲದೆ ಜಾಗಟಿಯು ಇದೇ ಮನೆತನದ ದಾನವಾಗಿದ್ದು ಬಸದಿಗೆ ಹೊಲ ನೆಲಗಳನ್ನ ಈ ಕುಟುಂಬ ಅರ್ಪಿಸಿದೆ. ಅಬ್ಬನ ಬೆಟ್ಟುವಿನ ಪಾರ್ಶ್ವನಾಥ ಬಸದಿಯು ಶಾಸನಗಳ ಪುದುವಟ್ಟನ್ನ ಕಾಪಿಟ್ಟುಕೊಂಡಿರುವುದು ಅನನ್ಯವಾಗಿದೆ. ಇತ್ತೀಚೆಗೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆಯಲ್ಲಿ ಈಗ ಯಾವ ಹೊಸ ಚಿಕಿತ್ಸೆಯನ್ನ ಸೇರಿಸಲಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು ಅಸ್ಥಿಮಜ್ಜೆ ಕಸಿ. ಕರ್ನಾಟಕ ಸರ್ಕಾರವು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಅಡಿ ಅಸ್ಥಿಮಜ್ಜೆ ಕಸಿ ಓಕೆ ಅಸ್ಥಿಮಜ್ಜೆ ಕಸಿ ಸೇವೆಯನ್ನ ಹೊಸದಾಗಿ ಸೇರ್ಪಡೆಗೊಳಿಸಿದೆ. ಇದರಿಂದಾಗಿ ಬಿಪಿಎಲ್ ಕುಟುಂಬಗಳ ಸದಸ್ಯರು ಈ ಚಿಕಿತ್ಸೆಯನ್ನು ಉಚಿತವಾಗಿ ಪಡೆಯಬಹುದಾಗಿದೆ. ಜೀವ ಸಾರ್ಥಕತೆ ಸಂಸ್ಥೆಯಲ್ಲಿ ನೋಂದಾಯಿತ ಆಸ್ಪತ್ರೆಗಳಲ್ಲಿ ಈ ಸೇವೆ ಲಭ್ಯವಿರುತ್ತದೆ. ಮೂಳೆ ಕ್ಯಾನ್ಸರ್, ಥಲಸೇಮಿಯಾ ಇತ್ಯಾದಿ ರೋಗಗಳಿಗೆ ಒಳಗಾದವರಿಗೆ ಅಸ್ಥಿಮಜ್ಜೆ ಕಸಿ ಅತ್ಯಂತ ಮುಖ್ಯವಾಗಿದೆ.
ಖಾಸಗಿ ಆಸ್ಪತ್ರೆಗಳಲ್ಲಿ ಈ ಕಸಿಗೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚ ಆಗತ್ತೆ. ಆದರೆ ಈಗ ಈ ಯೋಜನೆ ಅಡಿ ಉಚಿತವಾಗಿ ಲಭ್ಯ ಆಗೋದ್ರಿಂದ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ದೊಡ್ಡ ನೆರವಾಗಲಿದೆ. ಆಯುಷ್ಮಾನ್ ಭಾರತ್ ಯೋಜನೆ ಅಡಿ ಹೃದಯ, ಶ್ವಾಸ ಶ್ವಾಸಕೋಶ ಮತ್ತು ಇತರೆ ಅಂಗಾಂಶಗಳ ಕಸಿಯನ್ನು ಕೂಡ ಇದರಲ್ಲಿ ಸೇರಿಸಲಾಗಿದೆ. ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದ ಬಗ್ಗೆ ನೋಡೋದಾದ್ರೆ ಈ ಯೋಜನೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಆರಂಭವಾಯಿತು. ಕೇಂದ್ರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ರಾಜ್ಯದ ಆರೋಗ್ಯ ಇಲಾಖೆಯ ಸಂಯುಕ್ತ ಉಪಕ್ರಮವಾಗಿದೆ. ಆಯುಷ್ಮಾನ್ ಭಾರತ್ ಮತ್ತು ಆರೋಗ್ಯ ಕರ್ನಾಟಕ ಎಂಬ ಎರಡು ಆರೋಗ್ಯ ಯೋಜನೆಗಳನ್ನು ಒಂದೆಡೆ ಸೇರಿಸಿ ಸಮಗ್ರ ಆರೋಗ್ಯ ಪರಿಹಾರವನ್ನು ಒದಗಿಸಲು ಈ ಯೋಜನೆಯು ಎರಡ್ ಸಾವಿರದ ಹದಿನೆಂಟರಲ್ಲಿ ರೂಪಿತವಾಗಿದೆ. ಬ್ರ್ಯಾಂಡ್ ಫೈನಾನ್ಸ್ನ ವರದಿಯ ಪ್ರಕಾರ ಯಾವ ಕಂಪನಿಯು ವಿಶ್ವದ ಅತ್ಯಂತ ಮೌಲ್ಯಯುತ I T brand ಆಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಮೂರು, ಆಕ್ಸೆಂಚರ್. ಬ್ರ್ಯಾಂಡ್ ಫೈನಾನ್ಸ್ನ ವರದಿಯ ಪ್ರಕಾರ ಆಕ್ಸೆಂಚರ್ ಏಳನೇ ಬಾರಿಗೆ ವಿಶ್ವದ ಅತ್ಯಂತ ಮೌಲ್ಯಯುತ I T ಬ್ರ್ಯಾಂಡ್ಗಳ ಪಟ್ಟಿಯಲ್ಲಿ ಅಗ್ರ ಸ್ಥಾನವನ್ನು ಪಡೆದುಕೊಂಡಿದೆ. ಟಿ ಸಿ ಎಸ್ ನಾಲ್ಕನೇ ಬಾರಿಗೆ ಎರಡನೇ ಸ್ಥಾನವನ್ನ ಉಳಿಸಿಕೊಂಡಿದೆ. Infosys, H C L Technologies, Wipro ಮತ್ತು ಟೆಕ್ ಮಹೀಂದ್ರಾ ಕೂಡ ಟಾಪ್ ಭಾರತೀಯ I T ಬ್ರ್ಯಾಂಡ್ಗಳಲ್ಲಿ ಸ್ಥಾನವನ್ನ ಪಡೆದುಕೊಂಡಿವೆ. ಕಳೆದ ಐದು ವರ್ಷಗಳಲ್ಲಿ ಇನ್ಫೋಸಿಸ್ ಅತಿ ವೇಗವಾಗಿ ಬೆಳೆದಿರುವಂತಹ ಕಂಪನಿ ಆಗಿದೆ. ಹೆಕ್ಸಾವೇರ್ ಟೆಕ್ನಾಲಜೀಸ್ ವಿಶ್ವದ ಟಾಪ್ ಇಪ್ಪತ್ತೈದು I T ಸೇವಾ ಕಂಪನಿಗಳ ಪಟ್ಟಿಯಲ್ಲಿ ಸ್ಥಾನವನ್ನ ಪಡೆದುಕೊಂಡಿದೆ. ಹಣದುಬ್ಬರ ಮತ್ತು ಹೆಚ್ಚಿನ ಬಡ್ಡಿ ದರದಿಂದಾಗಿ ಕಳೆದ ಎರಡು ವರ್ಷಗಳಲ್ಲಿ ಕಾರ್ಪೊರೇಟ್ ವೆಚ್ಚವು ನಿಧಾನಗೊಂಡಿದೆ. ಒಟ್ಟು ಬ್ರ್ಯಾಂಡ್ ಮೌಲ್ಯದ ಶೇಕಡ ನಲವತ್ತರಷ್ಟು ಪಾಲು ಹೊಂದಿರುವಂತಹ ಅಮೆರಿಕ ಅತ್ಯಂತ ಹೆಚ್ಚು ಬ್ರ್ಯಾಂಡ್ ಮೌಲ್ಯ ಹೊಂದಿರುವ ರಾಷ್ಟ್ರಗಳ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನ ಪಡೆದುಕೊಂಡಿದೆ. ಯಾವುದು? ಅಮೆರಿಕ. ಲಾ ಪೆರೋಸ್ ಎರಡ್ ಸಾವಿರದ ಇಪ್ಪತ್ತೈದು ಎನ್ನುವಂತಹ ಬಹುರಾಷ್ಟ್ರೀಯ ನೌಕಾ ವ್ಯಾಯಾಮದಲ್ಲಿ ಭಾಗವಹಿಸುತ್ತಿರುವಂತಹ ಭಾರತೀಯ ನೌಕೆ ಯಾವುದು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು, I N S Mumbai. ಭಾರತೀಯ ನೌಕಾಪಡೆಯ ಮಾರ್ಗದರ್ಶಿ ಕ್ಷಿಪಣಿ ವಿಧ್ವಂಸಕ ನೌಕೆಯಾಗಿರುವಂತಹ I N S Mumbai ಎರಡ್ ಸಾವಿರದ ಇಪ್ಪತ್ತೈದರ ಬಹುರಾಷ್ಟ್ರೀಯ ವ್ಯಾಯಾಮ ಆಗಿರುವಂತಹ ಲಾ ಪೆರೋಸ್ನ ನಾಲ್ಕನೇ ಆವೃತ್ತಿಯಲ್ಲಿ ಭಾಗವಹಿಸ್ತಾ ಇದೆ. I N S Mumbai ಸ್ಥಳೀಯವಾಗಿ ವಿನ್ಯಾಸಗೊಳಿಸಿರುವಂತಹ ಮತ್ತು ನಿರ್ಮಿಸಿರುವಂತಹ ಈ ಮಾರ್ಗದರ್ಶಿ ಕ್ಷಿಪಣಿ ವಿಧ್ವಂಸಕ ಈ ವ್ಯಾಯಾಮದಲ್ಲಿ ಭಾರತೀಯ ನೌಕಾಪಡೆಯನ್ನ ಪ್ರತಿನಿಧಿಸುತ್ತದೆ. ಈ ಹಡಗಿನ ಭಾಗವಹಿಸುವಿಕೆಯು ಇಂಡೋ ಪ್ಯಾಸಿಫಿಕ್ ಪ್ರದೇಶದಲ್ಲಿ ಕಡಲ ಸಹಕಾರವನ್ನು ಹೆಚ್ಚಿಸುವ ಮತ್ತು ನಿಯಮಾಧಾರಿತ ಅಂತಾರಾಷ್ಟ್ರೀಯ ಕ್ರಮವನ್ನು ಖಾತ್ರಿಪಡಿಸುವ ಭಾರತದ ಬದ್ಧತೆಯನ್ನ ಒತ್ತಿ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ದ್ವೈವಾರ್ಷಿಕವಾಗಿ ನಡೆಸಲಾಗಿರುವಂತಹ ಲಾ ಪೆರೋಸ್ ವ್ಯಾಯಾಮದ ನಾಲ್ಕನೇ ಆವೃತ್ತಿ ಜನವರಿ ಹದಿನಾರರಂದು ಪ್ರಾರಂಭವಾಗಿದೆ. ಈ ವ್ಯಾಯಾಮವು ಒಂಬತ್ತು ರಾಷ್ಟ್ರಗಳನ್ನು ಒಳಗೊಂಡಿದೆ ಮತ್ತು ಇದನ್ನ ಮಲಕ್ಕ ಜಲಸಂಧಿಯ ಆಯಕಟ್ಟಿನ ಜಲಮಾರ್ಗಗಳಲ್ಲಿ ನಡೆಸಲಾಗ್ತಾ ಇದೆ. ಸುಂದಾ ಮತ್ತು ಲೋಂಬಾಕ್ ಜಲಸಂಧಿಗಳು ಜಾಗತಿಕ ಕಡಲ ವ್ಯಾಪಾರಕ್ಕೆ ಒಂದು ಪ್ರಮುಖವಾಗಿರುವಂತಹ ಕಾರಿಡಾರ್ಗಳಾಗಿವೆ.
ಲಾ ಪೆರೋಸ್ ಸಮುದ್ರದ ಸಾಂದರ್ಭಿಕ ಜಾಗೃತಿಯನ್ನು ಹೆಚ್ಚಿಸಲು ಮತ್ತು ಭಾಗವಹಿಸುವ ನೌಕಾಪಡೆಗಳ ನಡುವೆ ಸಹಕಾರವನ್ನು ಬೆಳೆಸುವಂತಹ ಗುರಿಯನ್ನು ಹೊಂದಿದೆ. ರಾಯಲ್ ಆಸ್ಟ್ರೇಲಿಯನ್ ನೇವಿ, ಫ್ರೆಂಚ್ ನೌಕಾಪಡೆ, Royal Navy, okay United States Navy ಮತ್ತು ಇಂಡೋನೇಷ್ಯನ್ ನೌಕಾಪಡೆ, Royal Malaysian Navy, Republic of Singapore ನೌಕಾಪಡೆ, ರಾಯಲ್ ಕೆನಡಿಯನ್ ನೇವಿ ಭಾಗವಹಿಸುವಂತಹ ಇತರೆ ರಾಷ್ಟ್ರಗಳಾಗಿವೆ. ಮುಂದಿನ ಪ್ರಶ್ನೆ ಗಮನಿಸಿ. ಪ್ಯಾರಿಸ್ ಹವಾಮಾನ ಒಪ್ಪಂದದಿಂದ ಹಿಂತೆಗೆದುಕೊಂಡಿರುವಂತಹ ದೇಶ ಯಾವುದು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಜನವರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅನ್ಯಾಯದ ಆರ್ಥಿಕ ಅನಾನುಕೂಲಗಳನ್ನು ಉಲ್ಲೇಖಿಸಿ ಎರಡನೇ ಬಾರಿಗೆ ಪ್ಯಾರಿಸ್ ಹವಾಮಾನ ಒಪ್ಪಂದದಿಂದ ಅಮೆರಿಕವನ್ನ ಹಿಂತೆಗೆದುಕೊಂಡಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಹದಿನೈದರಲ್ಲಿ ಆಗಿನ ಅಧ್ಯಕ್ಷರಾಗಿದ್ದಂತಹ ಟ್ರಂಪ್ ಯು ಎಸ್ ಅನ್ನ ಪ್ಯಾರಿಸ್ ಒಪ್ಪಂದದಿಂದ ಹಿಂತೆಗೆದುಕೊಂಡಿದ್ರು. ನಂತರ ಜೋ ಬೈಡನ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಧಿಕಾರ ವಹಿಸಿಕೊಂಡ ನಂತರ ಮತ್ತೆ ಪ್ಯಾರಿಸ್ ಒಪ್ಪಂದಕ್ಕೆ ಮರು ಸೇರ್ಪಡೆ ಆದರು. ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಹಸಿರು ಮನೆ ಅನಿಲ ಹೊರಸೂಸುವಿಕೆಯನ್ನ ಅರವತ್ತು ಪ್ರತಿಶತದಷ್ಟು ಕಡಿಮೆ ಮಾಡುವುದು ಸೇರಿದಂತೆ ಮಹತ್ವಾಕಾಂಕ್ಷೆಯ ಹವಾಮಾನ ಗುರಿಗಳನ್ನ ಹೊಂದಲಾಗಿದೆ. ಟ್ರಂಪ್ ತನ್ನ ಎರಡನೇ ಅವಧಿಯಲ್ಲಿ ಮತ್ತೊಮ್ಮೆ ಪ್ಯಾರಿಸ್ ಒಪ್ಪಂದದಿಂದ ಯುಎಸ್ ಹಿಂತೆಗೆದುಕೊಳ್ಳುವಿಕೆಯನ್ನ ಆರಂಭಿಸಿದ್ದಾರೆ. ಈ ಕ್ರಮವು ಇರಾನ್, ಲಿಬಿಯಾ, ಯೆಮೆನ್ ಮತ್ತು ಜೊತೆಗೆ ಯುಎಸ್ ಕೂಡ ಪ್ಯಾರಿಸ್ ಒಪ್ಪಂದದಿಂದ ಹೊರಗಿರಲಿವೆ. ಯಾಲಾ ಗ್ಲೇಸಿಯರ್ ಯಾವ ದೇಶದಲ್ಲಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು, ನೇಪಾಳ. ನೇಪಾಳದ ಲ್ಯಾಂಗ್ಟಾಂಗ್ ರಾಷ್ಟ್ರೀಯ ಉದ್ಯಾನವನದಲ್ಲಿರುವಂತಹ ಯಾಲಾ ಗ್ಲೇಸಿಯರ್ ಇತ್ತೀಚಿನ ದಶಕಗಳಲ್ಲಿ ಗ್ಲೇಷಿಯೋಲಾಜಿಕಲ್ ಅಧ್ಯಯನಗಳಿಗೆ ಕೇಂದ್ರಬಿಂದುವಾಗಿದೆ. ಇತ್ತೀಚಿನ ವಿಶ್ಲೇಷಣೆಗಳು ಈ ಹಿಮನದಿಯು ಅಂದರೆ ಗ್ಲೇಸಿಯರ್ ಎರಡ್ ಸಾವಿರದ ನಲವತ್ತರ ವೇಳೆಗೆ ಶಾಶ್ವತವಾಗಿ ಕಣ್ಮರೆ ಆಗಬಹುದು ಅಂತ ಅಂದಾಜು ಮಾಡಲಾಗಿದೆ. ಹಿಂದೂ ಕುಶ್ ಹಿಮಾಲಯ ಪ್ರದೇಶದಲ್ಲಿ ಎರಡುನೂರ ನಲವತ್ತು ಮಿಲಿಯನ್ ಜನರಿಗೆ ನೀರಿನ ಭದ್ರತೆಯನ್ನ ಬೆದರಿಕೆ ಹಾಕುವಂತಹ ಇದು ಹಿಮಾಲಯದ ಕ್ರಯೋಸ್ಪಿಯರ್ ಮೇಲೆ ಹವಾಮಾನ ಬದಲಾವಣೆಯ ಆಳವಾದ ಪರಿಣಾಮಗಳನ್ನ ಒತ್ತಿ ಹೇಳ್ತಾ ಇದೆ. ಇದರ ಎತ್ತರವು ಎರಡ್ ಸಾವಿರದ ಹನ್ನೊಂದರಲ್ಲಿ ಐದು ಸಾವಿರದ ಒಂದೂರ ಎಪ್ಪತ್ತು ಮೀಟರ್ಗಳಿಂದ ಈಗ ಐದು ಸಾವಿರದ ಏಳ್ನೂರ ಐವತ್ತು ಮೀಟರ್ಗಳಿಗೆ ಕುಸಿದಿದೆ. ಸಾರಿ, ಇದು ಉಲ್ಟಾಗಿದೆ. ಇದರ ಎತ್ತರವು ಎರಡ್ ಸಾವಿರದ ಹನ್ನೊಂದರಲ್ಲಿ ಐದು ಸಾವಿರದ ಏಳ್ನೂರ ಐವತ್ತು ಮೀಟರ್ಗಳಿಂದ ಈಗ ಐದು ಸಾವಿರದ ಒಂದೂರ ಎಪ್ಪತ್ತು ಮೀಟರ್ಗಳಿಗೆ ಕುಸಿದಿದೆ. ವಿಶ್ವಸಂಸ್ಥೆಯು ಎರಡ್ ಸಾವಿರದ ಇಪ್ಪತ್ತೈದನ್ನ ಹಿಮನದಿಗಳ ಸಂರಕ್ಷಣೆಯ ಅಂತಾರಾಷ್ಟ್ರೀಯ ವರ್ಷ ಅಂತ ಗೊತ್ತುಪಡಿಸಿದೆ. ಹೆಚ್ಚುವರಿಯಾಗಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಇಪ್ಪತ್ತೊಂದನ್ನ ವಾರ್ಷಿಕವಾಗಿ ಹಿಮನದಿಗಳ ವಿಶ್ವ ದಿನವನ್ನಾಗಿ ಆಚರಣೆ ಮಾಡಲಾಗುವುದು. ರಾಜ್ಯದಲ್ಲೇ ಮೊದಲ ಬಾರಿಗೆ ಅರಣ್ಯದಲ್ಲಿ ಪಕ್ಷಿ ಗಣತಿಯನ್ನ ಯಾವ ವನ್ಯಜೀವಿ ಧಾಮದಲ್ಲಿ ನಡೆಸಲು ಯೋಜಿಸಲಾಗಿದೆ? ಆಯ್ಕೆಗಳನ್ನು ಗಮನಿಸಿ.
ಉತ್ತರ ಆಪ್ಷನ್ ಒಂದು, ಮಲೆ ಮಹದೇಶ್ವರ ವನ್ಯಜೀವಿ ಧಾಮ. ಕರ್ನಾಟಕದ ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ಧಾಮದಲ್ಲಿ ರಾಜ್ಯದ ಮೊದಲ ವ್ಯಾಪಕ ಪಕ್ಷಿ ಗಣತಿಯನ್ನ ಫೆಬ್ರವರಿ ಒಂದರಿಂದ ಮತ್ತು ಫೆಬ್ರವರಿ ಒಂದು ಮತ್ತು ಎರಡರಂದು ಆಯೋಜನೆ ಮಾಡಲಾಗಿದೆ. ಈ ಉಪಕ್ರಮವು ಈ ಅಭಯಾರಣ್ಯದ ಪಕ್ಷಿ ಸಂಪತ್ತನ್ನ ವಿವರವಾಗಿ ಅಧ್ಯಯನಿಸುವಂತಹ ಗುರಿಯನ್ನ ಹೊಂದಿದೆ. ಐವತ್ತು ತಂಡಗಳು ಈ ಗಣತಿಯಲ್ಲಿ ಭಾಗವಹಿಸಲಿದ್ದು, ಪ್ರತಿ ತಂಡದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ, ಸ್ವಯಂ ಸೇವಕರು ಮತ್ತು ಪಕ್ಷಿ ತಜ್ಞರು ಸೇರಿಕೊಂಡಿದ್ದಾರೆ. ಬೆಳಗಿನ ಜಾವ ಮತ್ತು ಸಂಜೆ ಕಾಲದಲ್ಲಿ ನಡೆಯುವಂತಹ ಈ ಸಮೀಕ್ಷೆಯಲ್ಲಿ ಪಕ್ಷಿಗಳನ್ನು ಗುರುತಿಸಿ ಅವುಗಳ ಚಿತ್ರಗಳನ್ನು ಸೆರೆ ಹಿಡಿಯಲಾಗುವುದು. ಆಮೇಲೆ ಸಂಗ್ರಹಿಸಿರುವಂತಹ ಮಾಹಿತಿಯನ್ನು ವಿಶ್ಲೇಷಣೆ ಮಾಡಿ ಅಭಯಾರಣ್ಯದ ಪಕ್ಷಿ ವೈವಿಧ್ಯತೆಯ ಕುರಿತು ವಿಸ್ತೃತ ವರದಿಯನ್ನ ತಯಾರಿಸಲಾಗುವುದು. ಮಲೆ ಮಹದೇಶ್ವರ ಬೆಟ್ಟವು ಮೂರ್ನೂರಕ್ಕೂ ಹೆಚ್ಚು ಆನೆಗಳು, ಇಪ್ಪತ್ತಕ್ಕೂ ಹೆಚ್ಚು ಹುಲಿಗಳು ಮತ್ತು ಇತರೆ ಅನೇಕ ವನ್ಯಜೀವಿಗಳಿಗೆ ಆಶ್ರಯವನ್ನ ನೀಡ್ತಾ ಇದೆ. ಈ ಗಣತಿಯು ಕರ್ನಾಟಕದ ಅರಣ್ಯಗಳ ಪಕ್ಷಿ ಸಂಪತ್ತನ್ನ ಉತ್ತಮವಾಗಿ ಅರ್ಥ ಮಾಡಿಕೊಳ್ಳಲು ಮತ್ತು ಸಂರಕ್ಷಣೆ ಮಾಡಲು ಅನುವು ಮಾಡಿಕೊಡುತ್ತದೆ. ಲಕ್ಕುಂಡಿ ಬ್ರಹ್ಮ ಜಿನಾಲಯ ಯಾವ ಶೈಲಿಯಲ್ಲಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು, ದ್ರಾವಿಡ ಶೈಲಿ. ಗದಗ ಜಿಲ್ಲೆಯ ಲಕ್ಕುಂಡಿ ಬ್ರಹ್ಮ ಜಿನಾಲಯವು ಎರಡ್ ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಪ್ರದರ್ಶನಗೊಳ್ಳಲಿದೆ. ಈ ಬೆಳವಣಿಗೆಯು ಲಕ್ಕುಂಡಿಯನ್ನ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರ್ಪಡೆಗೊಳಿಸುವಂತಹ ಪ್ರಕ್ರಿಯೆಗೆ ಮತ್ತು ಪ್ರಾಚ್ಯವಸ್ತು ಸಂರಕ್ಷಣೆಗೆ ಪೂರಕವಾಗಿದೆ. ಲಕ್ಕುಂಡಿ ಶಿಲ್ಪಕಲೆಯ ತೊಟ್ಟಿಲು ಎನ್ನುವಂತಹ ಥೀಮ್ನ ಅನುಗುಣವಾಗಿ ಈ ಬಾರಿಯ ಸ್ತಬ್ಧ ಚಿತ್ರದಲ್ಲಿ ಲಕ್ಕುಂಡಿಯ ದೇವಾಲಯಗಳು ಶ್ರೀಮಂತ ಕರ್ನಾಟಕದ ಸಾಂಸ್ಕೃತಿಕ ಪರಂಪರೆಯನ್ನ ಪ್ರತಿಬಿಂಬಿಸಲಿವೆ. ಲಕ್ಕುಂಡಿಯಲ್ಲಿ ಸುಂದರವಾದ ದೇವಾಲಯಗಳು, ಮೆಟ್ಟಿಲು ಬಾವಿಗಳು ಮತ್ತು ಚಾಲುಕ್ಯ ರಾಜವಂಶದ ಶಾಸನಗಳಿವೆ. ಐವತ್ತು ದೇವಾಲಯಗಳನ್ನು ಇದು ಹೊಂದಿದ್ದು, ಅವುಗಳಲ್ಲಿ ಹೆಚ್ಚಿನವು ಶಿವನಿಗೆ ಸಮರ್ಪಿತವಾಗಿವೆ. ನೂರ ಒಂದು ಮೆಟ್ಟಿಲು ಬಾವಿಗಳು ಅಥವಾ ಕಲ್ಯಾಣಿ ಅಥವಾ ಪುಷ್ಕರಣಿಗಳು ಮತ್ತು ಇಪ್ಪತ್ತೊಂಬತ್ತು ಶಾಸನಗಳು ಇಲ್ಲಿವೆ. ಇವುಗಳು ಕಲ್ಯಾಣಿ ಚಾಲುಕ್ಯರ ಕಲೆ, ಸಂಸ್ಕೃತಿ ಮತ್ತು ವಾಸ್ತುಶಿಲ್ಪದ ಶ್ರೇಷ್ಠತೆಯ ಸಂಕೇತವಾಗಿವೆ. ಸ್ತಬ್ಧ ಚಿತ್ರದ ಮುಂಭಾಗವು ಬ್ರಹ್ಮ ಜಿನಾಲಯ ದೇವಸ್ಥಾನದ ಬ್ರಹ್ಮನ ಪ್ರತಿಮೆಯನ್ನು ಒಳಗೊಂಡಿದೆ. ಬ್ರಹ್ಮ ಜಿನಾಲಯ ದೇವಸ್ಥಾನದಲ್ಲಿ ತೆರೆದ ಕಂಬದ ಮಂಟಪವಿದೆ. ಸ್ತಬ್ಧ ಚಿತ್ರದ ಮುಖ್ಯ ವಿಭಾಗವು ಭವ್ಯವಾದ ಮತ್ತು ಅಲಂಕೃತವಾದ ಕಾಶಿ ವಿಶ್ವೇಶ್ವರ ದೇವಸ್ಥಾನ ಮತ್ತು ಶಿವನಿಗೆ ಸಮರ್ಪಿತವಾಗಿರುವಂತಹ ನನ್ನೇಶ್ವರ ದೇವಸ್ಥಾನವನ್ನ ಪ್ರದರ್ಶನ ಮಾಡುತ್ತದೆ. ಲಕ್ಕುಂಡಿಯ ಬ್ರಹ್ಮ ಜಿನಾಲಯದ ಬಗ್ಗೆ ನೋಡೋದಾದ್ರೆ, ಲಕ್ಕುಂಡಿಯು ಗದಗ ಜಿಲ್ಲೆಯಲ್ಲಿರುವಂತಹ ಒಂದು ಗ್ರಾಮವಾಗಿದ್ದು, ಇದು ತನ್ನ ಅದ್ಭುತವಾದ ಹಳೆಯ ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ. ಈ ಗ್ರಾಮದಲ್ಲಿರುವಂತಹ ಬ್ರಹ್ಮ ಜಿನಾಲಯ ಕಲ್ಯಾಣ ಚಾಲುಕ್ಯರ ಕಾಲದ ಅತ್ಯಂತ ಸುಂದರವಾದ ದೇವಾಲಯಗಳಲ್ಲಿ ಒಂದಾಗಿದೆ. ಹನ್ನೊಂದನೇ ಶತಮಾನದಲ್ಲಿ ದಾನ ಚಿಂತಾಮಣಿ ಅತ್ತಿಮಬ್ಬೆ ಎಂಬ ಮಹಿಳೆ ಈ ದೇವಾಲಯವನ್ನ ನಿರ್ಮಾಣ ಮಾಡಿದ್ದಾಳೆ. ಕಪ್ಪು ಬಣ್ಣದ ಶಿಲೆಯನ್ನ ಬಳಸಿ ನಿರ್ಮಾಣ ಮಾಡಲಾಗಿರುವಂತಹ ಈ ದೇವಾಲಯ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನ ಪ್ರತಿನಿಧಿಸುತ್ತದೆ. ಗರ್ಭಗೃಹದ ಮಧ್ಯದಲ್ಲಿ ಸಿಂಹಾಸನದ ಮೇಲೆ ನೇಮಿನಾಥನ ಶಿಲ್ಪವಿದೆ.
ಅಂತರಾಳದಲ್ಲಿ ಚತುರ್ಮುಖ ಬ್ರಹ್ಮ ಮತ್ತು ಪದ್ಮಾವತಿ ಯಕ್ಷಿಯ ಶಿಲ್ಪಗಳಿವೆ. ದೇವಾಲಯಗಳಾದ್ಯಂತ ವಿವಿಧ ದೇವತೆಗಳು ಮತ್ತು ದೈವಗಳ ಸುಂದರವಾದ ಶಿಲ್ಪಗಳನ್ನ ಕಾಣಬಹುದಾಗಿದೆ. ದೇವಾಲಯದಲ್ಲಿ ಹಲವಾರು ಶಾಸನಗಳು ಕಂಡುಬರುತ್ತೆ. ಇವು ದೇವಾಲಯದ ಇತಿಹಾಸ ಮತ್ತು ಆ ಕಾಲದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಗಳ ಬಗ್ಗೆ ಮಾಹಿತಿಯನ್ನ ನೀಡುತ್ತವೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿವರೆಗೆ ಒಟ್ಟು ಹದಿಮೂರು ತಿಂಗಳ ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಕೇವಲ ಮೂರ್ನೂರ ಎಪ್ಪತ್ತೈದು ರೂಪಾಯಿಗೆ ಹದಿಮೂರು ಮಾಸಪತ್ರಿಕೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ಈ ಒಂದು ಹದಿಮೂರು ಮ್ಯಾಗಝಿನ್ಗಳಿರುವಂತಹ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ. ಅಥವಾ ಬಿಜಾಪುರಲ್ಲಿರೋರು ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ. ಬಿಜಾಪುರಲ್ಲಿ ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ, ಸೌರಭ್ ಫಾರ್ಮಾ ಎದುರುಗಡೆ ನ್ಯೂ ಪಾಪ್ಯುಲರ್ ಬುಕ್ ಹೌಸ್ ಅಂತ ಒಂದು ಅಂಗಡಿ ಇದೆ ಬಿಜಾಪುರಲ್ಲಿ, ಮೀನಾಕ್ಷಿ ಚೌಕಲ್ಲಿ ಇರೋರಿಗೆ ಗೊತ್ತಿರುತ್ತೆ. ಅಲ್ಲಿ ಕೂಡ ನೀವು ತ್ರೀ ಸೆವೆಂಟಿ ಫೈವ್ ಪೇ ಮಾಡೋದ್ರ ಮೂಲಕ ಡೈರೆಕ್ಟ್ ಆಗಿ ಹದಿಮೂರು ಮಾಸಪತ್ರಿಕೆಗಳ ಸೆಟ್ ಅನ್ನು ಕೂಡ ನೀವು ಪಡ್ಕೋಬಹುದು. ಬಿಜಾಪುರದಲ್ಲಿರೋರು ಗಮನವಿಟ್ಟು ಕೇಳಿ, ಪಾಪ್ಯುಲರ್ ಬುಕ್ ಹೌಸ್ ಮೀನಾಕ್ಷಿ ಚೌಕಲ್ಲಿ. ಅಂಚೆ ಮೂಲಕ ಬೇಕಂದ್ರೆ ಈ ನಂಬರ್ಗೆ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ. ಈ ಒಂದು ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿದವರಿಗೆ ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ವಾಟ್ಸಪ್ ಅಲ್ಲಿ ಅಡ್ರೆಸ್ ಹೇಗೆ ಕಳಿಸ್ಬೇಕು, ಫೋನ್ ಪೇ ಹೇಗೆ ಮಾಡ್ಬೇಕಂತ ಎಲ್ಲ ಡೀಟೇಲ್ಸ್ ಬರುತ್ತೆ. ಕೂಡಲೇ ವಾಟ್ಸಪ್ ಮಾಡಿ ಈ ಸೆಟ್ ಅನ್ನ ಪಡೆದುಕೊಳ್ಳಿ. ಆಫರ್ ಆದಷ್ಟು ಬೇಗ ಮುಕ್ತಾಯ ಆಗತ್ತೆ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಇತ್ತೀಚಿನ ಎಲ್ಲಾ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಧಾರವಾಡದಲ್ಲಿ ಆಲ್ಮೋಸ್ಟ್ ನಮ್ಮ ಜನವರಿ ತಿಂಗಳ ಮಾಸಪತ್ರಿಕೆ ಖಾಲಿಯಾಗಿದೆ. ಹೀಗಾಗಿ ನಮ್ಮ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ಧಾರವಾಡದಲ್ಲಿರುವಂತಹ ವಿದ್ಯಾರ್ಥಿಗಳು ಜನವರಿ ತಿಂಗಳ ಮಾಸಪತ್ರಿಕೆಯನ್ನ ಪೋಸ್ಟ್ ಮೂಲಕ ತರಿಸ್ಕೊಳ್ಳಿ. ಮುಂಬರುವಂತಹ ಫೆಬ್ರವರಿ ಮಾಸಪತ್ರಿಕೆಯನ್ನ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಬೇರೆ ಬೇರೆ ಬುಕ್ ಸ್ಟಾಲ್ಗಳಿಗೆ ಕೊಡಲಾಗುವುದು. ಈಗ ಸ್ವಲ್ಪ ಬೇಗ ಖಾಲಿಯಾಗಿದೆ. ಬೇರೆ ಬೇರೆ ಬುಕ್ ಸ್ಟಾಲ್ಗಳಲ್ಲಿ ಫೆಬ್ರವರಿ ಬರುತ್ತೆ, ಅಲ್ಲೇ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು. ಈಗ ಜನವರಿಯನ್ನ ಜನವರಿ ಮಾಸಪತ್ರಿಕೆಯನ್ನ ಅಂಚೆ ಮೂಲಕ ಎಲ್ಲರೂ ತಗೋಬಹುದಾಗಿದೆ. ಧನ್ಯವಾದ.